ಕರ್ನಾಟಕದಲ್ಲಿ ಕಾಟೇರ ಸಿನಿಮಾ ಗೆದ್ದಿದೆ. ಬಾಕ್ಸ್ ಆಫೀಸ್ನಲ್ಲಿ ಕಾಟೇರ ಧೂಳೆಬ್ಬಿಸಿ 100 ಕೋಟಿ ರೂಪಾಯಿಗೂ ಅಧಿಕ ಮೊತ್ತವನ್ನು ಕಲೆ ಹಾಕಿದೆ. ಹೀಗಾಗಿ ಇಡೀ ಚಿತ್ರತಂಡ ಖುಷಿಯ ಅಲೆಯಲ್ಲಿ ತೇಲುತ್ತಿದೆ. ದರ್ಶನ್ ವೃತ್ತಿ ಬದುಕಿನಲ್ಲೇ ವಿಭಿನ್ನ ಸಿನಿಮಾ ಅಂತ ಸಿನಿಮಾಭಿಮಾನಿಗಳು ಕೂಡ ಥ್ರಿಲ್ ಆಗಿದ್ದಾರೆ. 70ರ ದಶಕದ ಕಥೆಯಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಇದೇ ಮೊದಲ ಬಾರಿಗೆ ಕಾಣಿಸಿಕೊಂಡಿದ್ದಾರೆ. ಒಂದು ಕಡೆ 70ರ ದಶಕದ ಗೆಟಪ್ ಆಗಿದ್ದರೆ, ಇನ್ನೊಂದು ಕಡೆ ವಯಸ್ಸಾದ ಪಾತ್ರದಲ್ಲಿ ದರ್ಶನ್ ಕಾಣಿಸಿಕೊಂಡಿದ್ದರು. ಈ ಎರಡೂ ಗೆಟಪ್ಗಳು ಕೂಡ ದರ್ಶನ್ ವೃತ್ತಿ ಬದುಕಿನಲ್ಲಿ ಮೊದಲು. ಆದರೆ ವಯಸ್ಸಾದ ಪಾತ್ರದಲ್ಲಿ ನಟಿಸುವುದಕ್ಕೆ ದರ್ಶನ್ ತುಂಬಾನೇ ಕಷ್ಟಪಟ್ಟಿದ್ದರು. ಎರಡೆರಡು ಗಂಟೆ ಮೇಕಪ್ ಹಾಕಿಸಿಕೊಂಡು ಶೂಟಿಂಗ್ಗೆ ರೆಡಿಯಾಗಬೇಕಾಗಿತ್ತು. ಮೇಕಪ್ ಹಾಕಿಸಿಕೊಂಡ ಬಳಿಕ ದರ್ಶನ್ ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನುವುದನ್ನು ನಿರ್ದೇಶಕ ತರುಣ್ ಸುಧೀರ್ ರಿವೀಲ್ ಮಾಡಿದ್ದಾರೆ. ಇಷ್ಟೇ ಅಲ್ಲ, ಓಲ್ಡ್ ಗೆಟಪ್ನಲ್ಲಿ ಮೇಕಪ್ ಹಾಕಿ ಬಳಿಕ ದರ್ಶನ್ ಮಧ್ಯಾಹ್ನದ ಊಟವನ್ನೇ ಮಾಡುತ್ತಿರಲಿಲ್ಲ. ಅದ್ಯಾಕೆ ಅನ್ನೋದನ್ನು ಹೇಳಿದ್ದಾರೆ. ಕಾಟೇರ ಸಿನಿಮಾದಲ್ಲಿ ಹೊಸದೇನೋ ಟ್ರೈ ಮಾಡಬೇಕು ಅಂತ ಪ್ರಯತ್ನ ಪಟ್ಟಿದ್ದರು. ಅದೇ ಓಲ್ಡ್ ಗೆಟಪ್. ಯಾಕೆಂದ್ರೆ ಹಿಂದೆಂದೂ ದರ್ಶನ್ ಓಲ್ಡ್ ಲುಕ್ನಲ್ಲಿ ಕೊಟ್ಟಿರಲಿಲ್ಲ. ಹೀಗಾಗಿ ಬೇರೆ ಬೇರೆ ಲುಕ್ ಟ್ರೈ ಮಾಡಿದರು. ಆದರೆ ಕೊನೆಗೆ ಓಕೆ ಆಗಿದ್ದೇ ಈಗಿರುವ ಓಲ್ಡ್ ಗೆಟಪ್. ದರ್ಶನ್ ಈ ಓಲ್ಡ್ ಗೆಟಪ್ ಅನ್ನು ಇಡೀ ತಂಡ ಒಪ್ಪಿಕೊಂಡಿತ್ತು. ಆದರೆ ಮೇಕಪ್ ಹಾಕುವಾಗ ಮಾತ್ರ ದೊಡ್ಡ ಸಮಸ್ಯೆ ಎದುರಾಗುತ್ತಿತ್ತು. ದರ್ಶನ್ ಓಲ್ಡ್ ಗೆಟಪ್ ಬಗ್ಗೆ ನಿರ್ದೇಶಕ ತರುಣ್ ಸುಧೀರ್ ಹೀಗಂದಿದ್ದಾರೆ. ಇದೊಂದು ವಯಸ್ಸಾಗಿರೋ ಗೆಟಪ್ ಆಗಿತ್ತು. ಅದಕ್ಕಾಗಿ ಒಂದಿಷ್ಟು ಬೇರೆ ಬೇರೆ ಲುಕ್ಗಳನ್ನು ಟ್ರೈ ಮಾಡಿದ್ವಿ. ಕೊನೆಗೆ ಒಂದು ಲುಕ್ ಫೈನಲ್ ಆಯಿತು. ಅವರಿಗೆ ಈ ಲುಕ್ ಸಖತ್ತು ಚಾಲೆಂಜಿಂಗ್ ಆಗಿತ್ತು. ಮೇಕಪ್ ಹಾಕಿಸಿಕೊಳ್ಳುವುದಕ್ಕೆ 2 ಗಂಟೆ ಆಗುವುದು, ತೆಗೆಯೋದಕ್ಕೆ 45 ನಿಮಿಷ ಬೇಕಾಗಿತ್ತು ಅಂತ ತರುಣ್ ಸುಧೀರ್ ಹೇಳಿದ್ದಾರೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕೂಡ ಈ ಓಲ್ಡ್ ಗೆಟಪ್ ಬಗ್ಗೆ ಇಂಟ್ರೆಸ್ಟಿಂಗ್ ವಿಷಯವನ್ನು ರಿವೀಲ್ ಮಾಡಿದ್ದಾರೆ. ಲುಕ್ ಅಂದಾಗ ಒಂದು ಯಂಗ್ ಗೆಟಪ್ ಇದೆ, ಇನ್ನೊಂದು ಓಲ್ಡ್ ಗೆಟಪ್ ಇದೆ. ಯಂಗ್ ಗೆಟಪ್ಗೆ ಪಟಪಟ ಅಂತ ಆಗೋಯ್ತು. ಆದರೆ ಓಲ್ಡ್ ಗೆಟಪ್ ಹಾಕಬೇಕಾಗಿದ್ದರೆ 1.5 ಗಂಟೆ ತೆಗೆದುಕೊಳ್ಳುತ್ತಿತ್ತು. ಯಾಕೆಂದರೆ ಮುಖವೆಲ್ಲ ಸುಕ್ಕು ಮಾಡಬೇಕು. ಒಂದು ಲೋಷನ್ ಬರುತ್ತೆ, ಅದನ್ನು ಹಾಕಿ ಹಿಸುಕಿದರೆ ಮಾತ್ರ ರಿಂಕಲ್ಸ್ ಬರುತ್ತೆ. ದರ್ಶನ್ ಓಲ್ಡ್ ಗೆಟಪ್ ಬಗ್ಗೆ ರಿವೀಲ್ ಮಾಡಿದ್ದಾರೆ. ದರ್ಶನ್ ಓಲ್ಡ್ ಗೆಟಪ್ ಹಾಕಿದ್ದಾಗ ಮಧ್ಯಾಹ್ನದ ಊಟವನ್ನೇ ಮಾಡುತ್ತಿರಲಿಲ್ಲ. ಯಾಕೆಂದ್ರೆ ಮೇಕಪ್ ಹಾಕಿದ ಬಳಿಕ ಅವರ ಬಾಯಿ ಅಗಲಿಸುವುದಕ್ಕೂ ಆಗುತ್ತಿರಲಿಲ್ಲ. ಅಲ್ಲದೆ ಮೀಸೆ ಗಡ್ಡ ಇಟ್ಟುಕೊಂಡು ಊಟ ಮಾಡುವುದು ತುಂಬಾ ಕಷ್ಟವಾಗುತ್ತಿತ್ತು. ಓಲ್ಡ್ ಗೆಟಪ್ನಲ್ಲಿ ಇದ್ದಾಗ ಅವರು ಊಟ ಮಾಡುತ್ತಿರಲಿಲ್ಲ. ಕಾರಣ ಏನಂದ್ರೆ ಊಟ ಮಾಡುವುದಕ್ಕೆ ಆಗುತ್ತಿರಲಿಲ್ಲ. ಗಡ್ಡ ಮೀಸೆ ಎಲ್ಲ ಇರುತ್ತೆ, ಸರಿಯಾಗಿ ಊಟ ಮಾಡುವುದಕ್ಕೆ ಆಗುತ್ತಿರಲಿಲ್ಲ. ಅವರು ಯಾವಾಗಲೂ ಮಧ್ಯಾಹ್ನ ಊಟ ಬಿಟ್ಟೇ ಶೂಟಿಂಗ್ ಮಾಡೋರು ಎಂದು ತರುಣ್ ಸುಧೀರ್ ರಿವೀಲ್ ಮಾಡಿದ್ದಾರೆ.